Hi, welcome back to my vlog. ಒಂದು ನಿಮಿಷ, part one part two video ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ನೋಡಿ ಆದಮೇಲೆ ನಾವು ಮೂರನೇ ಪ್ಲೇಸಿಗೆ ಎಲ್ಲಿ ಬಂದಿದ್ದೀವಿ ಅಂತ ಗೊತ್ತಾಗತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ನಾವು ಫಸ್ಟು ಸಕ್ಕರೆಬೈಲು, ಆಮೇಲೆ ವಾಟರ್ ಪಾರ್ಕ್, ನೆಕ್ಸ್ಟ್ ನಾವು ಬಂದಿರೋದು ಲಯನ್ ಸಫಾರಿ. ಇದಿರೋದು ಶಿವಮೊಗ್ಗದಿಂದ ಸಾಗರ ರೂಟಲ್ಲಿರೋದು. ಇಲ್ಲಿಗೆ ನಾವು ಬಂದಿದ್ದೀವಿ. ಇದು ಎಂಟ್ರೆನ್ಸ್. ಬನ್ನಿ ಹೋಗೋಣ. ಸಂಡೇ ಅಲ್ವಾ, ಎಷ್ಟು ರಶ್ ಇರುತ್ತೆ ಏನು, ಎಷ್ಟು ಪ್ರಾಣಿಗಳಿರುತ್ತೆ ಅಂತ ಕೂಡ ನಂಗೆ ಅಂದಾಜಿಲ್ಲ. ನಾನು ಅದೇ ಎರಡು ಮೂರು ವರ್ಷದ ಹಿಂದೆ ಒಂದು ಸಲ ಹೋಗಿದ್ದು, ಕೌಸ್ತುಭ ಚಿಕ್ಕವನಿರ್ತ. ಈಗ ಮತ್ತೆ ಬರ್ತಿದ್ದೀವಿ. ಅವಾಗ ಕಂಪೇರ್ ಮಾಡಿದ್ರೆ ಇವಾಗ ಎಷ್ಟು ಪ್ರಾಣಿಗಳಿದೆ ಏನು ಆಯಿತಾ ಅಂತ ಹೋಗಿ ನೋಡೋಣ ಬನ್ನಿ. ಇದು ಪಾರ್ಕಿಂಗ್ ಏರಿಯಾ. ತುಂಬ ವೆಹಿಕಲ್ಸ್ ಎಲ್ಲ ಇದೆ. ಮೋಸ್ಟ್ಲಿ ರಶ್ ಇರುತ್ತೆ ಅಂತ ಅನಿಸುತ್ತೆ. ಬನ್ನಿ ಬೇಗ ಒಳಗಡೆ ಹೋಗಿ ಟಿಕೆಟ್ ತೊಗೊಂಡು ಪ್ರಾಣಿಗಳನ್ನು ನೋಡೋಕೆ ಹೋಗೋಣ. ಇಲ್ಲೂ ಕೂಡ ಎಂಟ್ರೆನ್ಸ್ ಫೀಸ್ ಇದೆ. ಅಡಲ್ಟ್ಸ್ ಏಯ್ಟಿ, ಕಿಡ್ಸ್ಗೆ ಫೋರ್ಟಿ ರುಪೀಸ್ ಇರೋದು. ಬನ್ನಿ ಇವಾಗ ಒಂದೊಂದೇ ಪ್ರಾಣಿಗಳನ್ನು ನೋಡ್ತಾ ಹೋಗೋಣ. ಫಸ್ಟ್ ಇಲ್ಲಿರೋದು ಹೆಬ್ಬಾವು. ಬಟ್ ಹೆಬ್ಬಾವು ಎಲ್ಲಿದೆ ಅಂತ ಹುಡುಕ್ಬೇಕಿದ್ರೆ ನಮಗೆ ಐದು ನಿಮಿಷ ಬೇಕಾಯಿತು. ನಾವು ಹೋಗಿದ್ದು ಮಧ್ಯಾಹ್ನ ಅಲ್ವಾ, ಎಲ್ಲ ಪ್ರಾಣಿಗಳಿಗೂ ಫುಡ್ ಹಾಕಿರ್ತಾರಲ್ವ, ಸೊ ಎಲ್ಲ ಪ್ರಾಣಿಗಳು ಗಡತ್ತಾಗಿ ಫುಡ್ ತಿಂದು ಹೋಗಿ ಒಂದು ಕಡೆ ಮಲಗಿತ್ತು. ಕಾರ್ನರಲ್ಲಿ ಕಾಣಿಸ್ತಿದೆಯಲ್ವಾ ಹೆಂಗೆ ಮಲಗಿದೆ ಅಂತ ನೋಡಿ. ಇದು ನೆಕ್ಸ್ಟ್ ಇರೋದು. ಇದ್ರ ಹೆಸರನ್ನ ನಮ್ಮ ಕಡೆ ಎಲ್ಲ ಹೇಳಲ್ಲ, ಯಾಕೆ ಅಂತ ನಂಗೆ ಗೊತ್ತಿಲ್ಲ, ಹೆಸರು ಹೇಳಬಾರ್ದಂತೆ. ಸೊ ನಾನು ಕೂಡ ಇಲ್ಲಿ ಅದರ ಹೆಸರನ್ನು ಹೇಳಲ್ಲ. ನಿಮ್ಮ ಕಡೆ ಎಲ್ಲ ಹೆಸರು ಹೇಳ್ತಾರೋ ಇಲ್ವೋ ಅಂತ ನನಗೆ ತಿಳಿಸಿ ಆಯಿತಾ. ನೋಡಿ ಹೆಂಗಿದೆ ಅಂತ. ಬನ್ನಿ ನಾವು ಇದ್ರ ಥರ ಸ್ಪೀಡ್ ಸ್ಪೀಡಾಗಿ ಹೋಗೋಣ, ಯಾಕಂದರೆ ನಾವಿನ್ನೂ ತುಂಬ ನೋಡೋಕ್ಕಿದೆ. ಇಲ್ಲಿ ನೆಕ್ಸ್ಟ್ ಕೂತಿರೋದು ಗರುಡ. ಒಂದು ನಾಲ್ಕರಿಂದ ಐದು ಗರುಡ ಇತ್ತೇನೋ ಅಷ್ಟೇ, ಜಾಸ್ತಿ ಏನಿಲ್ಲ. ಬನ್ನಿ ನೆಕ್ಸ್ಟ್ ಹೋಗೋಣ.
ಇವಾಗ ನಾವು ನೋಡ್ತಾ ಇರೋದು ಆಮೆ. ಆಮೆ ಎಷ್ಟು ನಿಧಾನ ಇದ್ರೂ ತೊಂದರೆ ಇಲ್ಲ, ಗುರಿ ಮುಟ್ಟೋ ಕಡೆ ಛಲ ಇದ್ದರೆ ನಮಗೆಲ್ಲ ತುಂಬ ಒಳ್ಳೆಯದು ಅಲ್ವಾ? ಬನ್ನಿ, ಸುಮಾರು ಆಮೆ ಇತ್ತು ಇಲ್ಲಿ ನೋಡಿ. ಕೌಸ್ತುಭಂಗೆ ಖುಷಿ ಆಯಿತು ಆಮೆನ.
ಹಾ, ಅಲ್ಲಿ ಪುತ್ ಪುತ್ತದ ಇಲಿ ಅದು.
ಇಲ್ಲಿ ಅಲ್ದ ಒಳ್ಳಿಲ್ಲದು, ಒಳಿಲ್ಲ ಒಳಿಲ್ಲದು.
ಹಾ, ಅಳಿಲು. ಅಳಿಲು. ಇಲ್ಲಿ.
ಹ್ಮ್
ಇಲ್ಲಿ ಅಲ್ಲಿ.
ಇಲಿ ಅಲ್ದ ಗಿಳಿ. ಇಲ್ಲಿ ನಂಗೆ ಎರಡೆಲ್ಲ ಕಾಣ್ತಾ ಇಲ್ಲ.
ಅಲ್ಲಿ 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 ಅಲ್ಲೊಂದು ಅಲ್ಲೊಂದಿದೆ ಅಲ್ಲಿ.
ಹಾ, ಮಲೆನಾಡಲ್ಲಿರೋ ನಮಗೆ ನವಿಲು ನೋಡೋದೇನೂ ಅಪರೂಪ ಆಗಲ್ಲ, ಯಾಕೆಂದರೆ ದಿನ ಬೆಳಗ್ಗೆ ಮನೆ ಹತ್ರ ಗದ್ದೆಗಳಲ್ಲೆಲ್ಲ ಕಾಣಿಸ್ತಾ ಇರುತ್ತೆ. ಬನ್ನಿ ಮುಂದೆ ಹೋಗೋಣ. ಇದು ಕಪ್ಪು ಹಂಸ. ಕಪ್ಪು ಹಂಸ ಅಂಥೇಳಿ ಜೊತೆಗೆ ಬಿಳಿದು ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಈ ಹಂಸ ನೋಡಿದ ಕೂಡಲೇ ಹಂಸವೇ ಹಂಸವೇ ಹಾಡು ಬಾ ಅಂತ ಹಾಡು ನೆನಪಾಗ್ತಿತ್ತು ನಮಗೆ. ಹಾಗೆ ಒಂದೆರಡು ನಿಮಿಷ ನಿಂತು ನೋಡ್ಕೊಂಡು ಮುಂದೆ ಹೋದ್ವಿ. ಈಗ ನಾವು ದಟ್ಟವಾದ ಕಾಡೊಳಗೆ ಕ್ರೂರವಾದಂತಹ ಪ್ರಾಣಿಗಳನ್ನು ನೋಡಕ್ ಹೋಗೋಣ ಬನ್ನಿ.
ಮತ್ತೆ ನೋಡು ಬಂಗಾರ. ಇದೆಯಲ್ಲ.
ಅದ.
ಅದೇ ಮತ್ತೆ ಮಲ್ಕೊಂಡದ್ದು ಗೊತ್ತಾಗ್ತಿಲ್ಲ ಅಂತ ಇರುತ್ತೆ.
ಸ್ಟ್ಯಾಚು. ಸ್ಟ್ಯಾಚು ಅಷ್ಟೇ.
ಹ್ಮ್ ಸ್ಟ್ಯಾಚು ತಿಂತಾನೆ
ಸ್ಟ್ಯಾಚು ಅಲ್ದ
ನಿದ್ರೆ ಮಾಡ್ತಿರೋದು.
ಅದೆಲ್ಲ ತಿನ್ಕೊಂಡು ನೆಕ್ಸ್ಟ್ ಎಂತ ತಿನ್ನೋಳು ಯೋಚನೆ ಮಾಡ್ತಾ ಮಲಗಿರೋದು ಬಂಗಾರದು ಸ್ಟ್ಯಾಚು ಅಲ್ಲ. ನಾವು ಈ ಮೊಸಳೆನ ನೋಡ್ತಾ ತುಂಬ ಹೊತ್ತು ನಿಂತಿದ್ವಿ. ಯಾಕೆ ಅಂದರೆ ಕೌಸ್ತುಭ ಇದನ್ನು ಸ್ಟ್ಯಾಚು ಅಂತ ವಾದ ಮಾಡ್ತಿದ್ದ. ಇಲ್ಲ, ನಾವು ಇದಕ್ಕೆ ಜೀವ ಇದೆ, ಇದು ಅಲ್ಲಾಡತ್ತೆ ಅಂತ ಹೇಳಿ ವಾದ ಮಾಡ್ತಿದ್ವಿ. ಸೊ ಅವನಿಗಿದು ರಿಯಲ್ ಅಂತ ತೋರಿಸ್ಬೇಕಿತ್ತಲ್ವ, ಅದಕ್ಕೋಸ್ಕರ ಇದೇನಾದರೂ ಅಲ್ಲಾಡತ್ತಾ ಅಂತ ನೋಡೋಣ ಅಂತ ವೇಟ್ ಮಾಡ್ತಿದ್ವಿ. ಫೈನಲಿ ಅಂತೂ ಅದು ಅಲ್ಲಾಡೋಕ್ಕೆ ಸ್ಟಾರ್ಟ್ ಆಯಿತು. ಆ ಕಡೆಯಿಂದ ಸ್ವಲ್ಪ ಈ ಕಡೆ ಮೂವ್ ಆಯಿತು. ಕೌಸ್ತುಭಂಗೆ ನಂಬಿಕೆ ಬಂತು. ಮೋಸ್ಟ್ಲಿ ಮೊಸಳೆಗೆ ನಾವು ಮಾತಾಡಿದ್ದು ಕೇಳಿಸಿದೆ ಅಂತ ಅನಿಸುತ್ತೆ. ಅದಕ್ಕೆ ಅದರ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದು ಅದು ಅಲ್ಲಾಡೋಕ್ಕೆ ಸ್ಟಾರ್ಟ್ ಆಯಿತು. ಕೌಸ್ತುಭಂಗೆ ನಂಬಿಕೆ ಬಂತು, ನೋಡಿ ಹೆಂಗಿದೆ ಅಂತ. ಭಯ ಆಗತ್ತಲ್ವಾ?
ನೆಕ್ಸ್ಟ್ ಈ ಕಡೆ ಇರೋದು ಎಲ್ಲ ಪುಟ್ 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 ಮರಿಗಳು ಮೊಸಳೆ. ಒಂದು ಎರಡು ಮೂರೇನೋ ದೊಡ್ಡ ಮೊಸಳೆ ಇತ್ತು, ಅದು ಬಿಟ್ಟು ತುಂಬ ಚಿಕ್ಕ ಚಿಕ್ಕ ಮೊಸಳೆಗಳಿತ್ತು ಮರಿಗಳು. ಅಲ್ಲಿ ಕಟ್ಟೆ ಮೇಲೆಲ್ಲ ಹತ್ತಿ ಮಲಗಿದೆ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ, ಒಂದು ಮೇಲ್ಗಡೆ ಮಲಗಿದೆ. ನಿಜ ಹೇಳಬೇಕು ಅಂದರೆ ಎಲ್ಲ ಪ್ರಾಣಿಗಳನ್ನಿಡೋ ಪ್ಲೇಸಲ್ಲಿ ಪ್ರಾಣಿ ಎಲ್ಲಿದೆ ಅಂತ ಹುಡ್ಕೋದೇ ಒಂದು ದೊಡ್ಡ ಕೆಲಸ ಆಗಿತ್ತು. ತುಂಬ ಪ್ರಾಣಿಗಳಿರೋದು, ಮೊಸಳೆ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಅದು ಬಿಟ್ಟರೆ ಮಿಕ್ಕಿರೋದೆಲ್ಲ ಖಾಲಿ ಖಾಲಿನೇ ಇತ್ತು. ಬೇಟೆಗೆ ಅಂತ ಒಳಗಡೆ ಬಂದಾಗಿದೆ, ಹುಡ್ಕೋದು ಹುಡ್ಕೋದೆ, ಪ್ರಾಣಿಗಳು ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ಫುಲ್ ರೌಂಡ್ ಹಾಕಿ ಹೋಗೋಣ ಅಂತ ಡಿಸೈಡ್ ಮಾಡಿ ನಾವು ಮುಂದೆ ಹೋದ್ವಿ. ಅಖಾಡಕ್ಕೆ ಇಳಿದಾದ್ಮೇಲೆ ಯಾರಾದರೂ ವಾಪಸ್ ಹೋಗ್ತಾರಾ? ಇಲ್ಲ ತಾನೆ. ನಾವು ಅಷ್ಟೇ ಮುಂದೆ ಹೋದ್ವಿ. ನೀವು ಬನ್ನಿ, ಎಷ್ಟು ಸಿಗತ್ತೆ ಎಷ್ಟು ಇದೆ ಅಂತನಾದರೂ ನೋಡೋಣ. ಫೈನಲ್ ಆಗಿ ಯಾವ ಪ್ರಾಣಿನ ಜಾಸ್ತಿ ನೋಡಿದ್ವಿ ಅಂತ ನಾನು ಲಾಸ್ಟ್ ಈ ವಿಡಿಯೋದ ಲಾಸ್ಟಲ್ಲಿ ಹೇಳ್ತೀನಿ, ಆಯಿತಾ? ನಿಮಗೆ ಎಷ್ಟು ಪ್ರಾಣಿಗಳು ಕಾಣಿಸ್ತು ಅಂತ ನೀವು ಹೇಳಿ. ಬನ್ನಿ ಮುಂದೆ ಹೋಗೋಣ. ಇಲ್ಲಿರೋ ಎಲ್ಲ ಪ್ರಾಣಿಗಳಿಗೂ ಪಾಪ ಜಾಗ ಏನೋ ದೊಡ್ಡದಾಗಿ ಮಾಡಿಕೊಟ್ಟಿದ್ದಾರೆ, ಆದರೆ ಒಂದು ಎರಡು ಮೂರು ನಾಲ್ಕು ಅಷ್ಟೇ ಪ್ರಾಣಿಗಳನ್ನಿಟ್ಟಿದ್ದಾರೆ. ಇದು ಏನೋ ಮಣ್ಣು ಕಲರಲ್ಲಿ ಇದೆ, ನಮಗಂತೂ ಇದು ಕಾಣಿಸ್ತಾನೆ ಇಲ್ಲ ಆಗಿತ್ತು. ಪಾಪ ಇಲ್ಲಿರೋದು ನಾಲ್ಕು ನರಿಗಳು ಮಾತ್ರ, ಇಷ್ಟು ದೊಡ್ಡ ಜಾಗ ಇದೆ. ಅಲ್ಲಿ ನರಿಗಳು ಒಂದೊಂದು ನರಿನೂ ಒಂದೊಂದು ದಾರಿ ಮಾಡ್ಕೊಂಡಿದೆ. ಅಲ್ಲಿನೇ ಹೋಗಿ ಮತ್ತೆ ವಾಪಸ್ ಬಂದು ಮತ್ತೆ ನೀರಲ್ಲಿ ಬಿದ್ದು ಆಮೇಲೆ ಮತ್ತೆ ವಾಪಸ್ ನೋಡಿ ಇಲ್ಲಿ ಕಾಣುತ್ತಲ್ಲ ಹೆಂಗೆ ದಾರಿ ಸೌದಿದೆ ಅಂತ, ಅದೇ ದಾರಿಲೇ ಓಡಾಡೋದು ನರಿ. ನೋಡಿ ನಮಗೆ ಒಂಥರ ಮಜಾ ಅಂತ ಅನಿಸ್ತಿತ್ತು. ಪಾಪ ಸುಮ್ಮನೆ ಹೋಗಿ ಆ ದಾರಿಯಲ್ಲಿ ಹೋಗಿ ವಾಪಸ್ ಬಂದು ಮತ್ತೆ ನೀರಲ್ಲಿ ಬಿದ್ದು ಮತ್ತೆ ವಾಪಸ್ ಹೋಗಿ ಬರ್ತಿತ್ತು. ಎಲ್ಲ ಇರೋದೇ ಮೂರು ಅಥವಾ ನಾಲ್ಕು ನರಿ ಏನೋ ಇತ್ತು, ನಮ್ಗೆ ಇಲ್ಲಿ ಮೂರು ಕಾಣಿಸ್ತಿದೆ, ನಾಲ್ಕಿತ್ತೇನೋ ನೋಡಿ ಪಾಪ. ಕರಿ ಮುಷ್ಯ
ಅಲ್ಲ ಹೋದ ಬಸ್ ಹೋಗೋದ.
ಬಂಗಡು, ನಿನ್ನ ಫ್ರೆಂಡ್ ಅದೇ ಹುಡುಕು, ಎಲ್ಲಿದ್ನೇನ ಮುಷ್ಯ? ಹಲೋ, ಹಾಂ ಹ್ಞೂ ಸಖತ್ ಬಿಸಿಲು ಇಲ್ಲಿ.
ಅಲ್ಲಿ
ಮುಷ್ಯ ಕಾಣಿಸ್ತಾ ಇಲ್ಲ.
ನೀನ್ ಫ್ರೆಂಡ್.
ಮುಷ್ಯ ಮುಷ್ಯ ಎಲ್ಲಿದೆ ಕರಡಿ?
ಇಲ್ಲೇ ಹತ್ರದಲ್ಲೇ ಇದೆ.
ಕತ್ತೆ ಕಿರುಬ.
ಯಾವ್ದು ಈಸಿ ಆಗುತ್ತೋ ಅದನ್ನ ತಗೊಂಡು
ಹ್ಮ್
ಇನ್ನೊಂದು ಅಲ್ಲನಿದ್ದು, ಅಲ್ಲಿ ಅಲ್ಲೊಂದು ಓದತ್ತಿದ್ದು, ಅಲ್ಲಿ ಮರದ್ದು ಅಲ್ಲೊಂದು ಓದ.
ಹಾ ಹಾ ಕಾಣಿಸ್ ಕಾಣಿಸ್.
ಇದು ಹುಲಿ ಇರೋ ಪ್ಲೇಸು. ಇಷ್ಟು ದೊಡ್ಡ ಪ್ಲೇಸಲ್ಲಿ ಪಾಪ ಒಂದೇ ಹುಲಿ ಇತ್ತು. ನಾವು ಹೋಗಬೇಕಿದ್ರೆ ಅದು ಮಲಗಿತ್ತು, ಹಾಗೆ ನೋಡ್ತಾ ಇದ್ವಿ. ಆಮೇಲೆ ಎದ್ದು ಅದು ರೌಂಡ್ಸ್ ಬಂತು. ನೋಡಿ ಇಲ್ಲಿ ಬರ್ತಾ ಇದೆ. ಆದರೂ ಪಾಪ ಅಲ್ವಾ, ಒಂದಿಷ್ಟು ದೊಡ್ಡ ಪ್ಲೇಸಲ್ಲಿ ಒಂದೊಂದೇ ಪ್ರಾಣಿಗಳನ್ನು ಇಟ್ಟಿದ್ರೆ ಅವರಿಗೂ ಬೋರ್ ಆಗತ್ತಲ್ವ. ಕಾಡಲ್ಲಾದರೆ ಆರಾಮಾಗಿ ಓಡಾಡ್ಕೊಂಡಿರೋ ಪ್ರಾಣಿಗಳನ್ನು ಇಲ್ಲಿ ತಂದು ನೋಡ್ಕೊತಾರೆ. ಬಟ್ ಏನು ಅಂದರೆ ಅವ್ರಿಗೆ ಬೇಟೆ ಆಡೋ ಕೆಲಸ ಇಲ್ಲ, ಕೂತಲ್ಲೇ ಎಲ್ಲ ತಿಂಡಿಗಳು ಬರುತ್ತೆ. ಯಾರಾದರೂ ನಮ್ಗೆ ಹೇಳಿದ್ರೆ ನೀನು ಒಂದೇ ರೂಮಲ್ಲಿ ಕೂತಿರು, ಟೈಮ್ ಟು ಟೈಮ್ ಊಟ ತಿಂಡಿ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ರೆ ನಮ್ಗೆ ಇರೋಕ್ಕೆ ಸಾಧ್ಯನಾ? ಊಟ ತಿಂಡಿ ಈಸಿಯಾಗಿ ಸಿರತ್ ಸಿಗತ್ತೆ ಅನ್ನೋ ಆಸೆಯಿಂದ ಒಂದು ದಿನ ಇರ್ಬೋದು, ನೆಕ್ಸ್ಟ್ ಡೇ ನೋ ಚಾನ್ಸ್. ಪಾಪ ಪ್ರಾಣಿಗಳಿಗೂ ಹಾಗೆ ಅನ್ಸತ್ತೇನೋ ಅಲ್ವಾ. ಇಲ್ಲಿರೋದು ಸಿಂಹ, ಇದು ಕೂಡ ಒಂದೇ ಇತ್ತು. ನಾವು ಅಂದ್ಕೊಂಡಿದ್ದು ಈಸಿಯಾಗಿ ಯಾವ ಪ್ರಾಣಿನ ಮೇಂಟೈನ್ ಮಾಡ್ಬೋದು ಆ ಪ್ರಾಣಿಗಳು ಒಂದು ಅಟ್ಲೀಸ್ಟ್ ಒಂದು ನಾಲ್ಕು ಐದುನಾದರೂ ಇತ್ತು. ಈ ಸಿಂಹ, ಹುಲಿ ಇವುಗಳ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಇವೆಲ್ಲ ಪಾಪ ಒಂದೊಂದೇ ಇತ್ತು. ನೋಡಿ, ನಮ್ಮನೆ ರಾಜ್ಕುಮಾರ ಪ್ರಾಣಿಗಳನ್ನು ಹುಡ್ಕೊಂಡು ಹೊರಟಿದ್ದಾನೆ. ಅವನಿಗೂ ಲಾಸ್ಟ್ ಲಾಸ್ಟ್ ಬೋರ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾವಿಲ್ಲಿ ಜಾಸ್ತಿ ನೋಡಿರೋ ಪ್ರಾಣಿ ಮಂಕಿ. ಮಂಕಿನೇ ಜಾಸ್ತಿ ನೋಡಿದ್ದು. ಯಾಕಂದರೆ ಎಲ್ಲ ಪ್ರಾಣಿಗಳು ಒಂದು ಎರಡು ಮೂರು ನಾಲ್ಕು ಅಷ್ಟಷ್ಟೇ ಇತ್ತು. ಆದರೆ ಮಂಗಗಳು ಮಾತ್ರ ಹಿಂಡು ಹಿಂಡಾಗಿ ಇತ್ತು. ಜಾಸ್ತಿ ನೋಡಿರೋ ಪ್ರಾಣಿ ಮಂಗ.